ಅಣ್ಣ, ಅತ್ತಿಗೆ.
ಓಹೋ ಮೈದುನ, ರಾಧಿಕಾ.
ಅಕ್ಕ, ಅಂದ ಹಾಗೆ ಮಾವ ಎಲ್ಲಿದ್ದಾರಕ್ಕ? ಹೇಗಿದ್ದಾರೆ?
ನಿನ್ನ ಮಾವನವ್ರಿಗೆ ನಿಮ್ಮ ಅಣ್ಣನ ಹೊಡೆತಕ್ಕೆ ಬೆಂದು ಬೆಂಡಾಗಿದ್ದಾರಮ್ಮ.
ಅತ್ತಿಗೆ, ಗಾಯದ ಮೇಲೆ ಬರಿಯದಂತೆ ಮಾತನಾಡಬೇಡ್ರಿ ಅತ್ತಿಗೆಮ್ಮ, ಮಾತನಾಡಬೇಡ್ರಿ. ಆ ರಾಕ್ಷಸ ಗೌಡನಿಗೆ ನಾನಿದ್ದೇನೆ, ಮೊದಲು ನನಗೆ ಅಣ್ಣನ ತೋರಿಸಮ್ಮ.
ತಂದೆ ಸ್ಥಾನದಲ್ಲಿ ನಿಂತುಕೊಂಡು ನಮ್ಮನ್ನು ಜೋಪಾನ ಮಾಡ್ತಾ ಇದ್ದಾನೆ ಆ ರವಿಕಾಂತ್. ಅವರನ್ನು ನೋಡಿಕೊಂಡು ಹೋಗ್ತೀನಂತ ಹೇಳಿದ್ರೆ ಮಾತ್ರ ನಾನು ಅವರನ್ನ ತೋರಿಸ್ತೀನಿ.
ಆಯ್ತು ಅತ್ತಿಗೆ, ಆಯ್ತು. ಕ್ಷಣದಲ್ಲಿ ಬಂದು ಅವನು ನೀಡಿದ ಶಿಕ್ಷೆಯನ್ನು ತಗೊಂಡು ನಾನೇ ನಂತರ ಅವನಿಗೆ ಅಭಿನಂದನೆ ಹೇಳಿ ನಮ್ಮ ಅಣ್ಣನ್ನು ಕರೆದುಕೊಂಡು ಹೋಗ್ತೇನೆ.
ಆಗ್ಲಪ್ಪ, ಕರ್ದ್ಕೊಂಡ್ ಬರ್ತೀನಿ. ಏನ್ರಿ, ಯಾರು ಬಂದಿದ್ದಾರೆ ಸ್ವಲ್ಪ ನೋಡಿಲಿ.
ಅಣ್ಣ, ನಾನು ನಿನ್ನ ತಮ್ಮ ಕ್ರಾಂತಿವೀರ ಬಂದನ ಕಣಣ್ಣ.
ಯಾರು? ನನ್ನ ತಮ್ಮ ಕ್ರಾಂತಿವೀರಣ್ಣ. ಹೇಗಿದ್ಯಪ್ಪ? ಚೆನ್ನಾಗಿದ್ದೇನಪ್ಪ?
ಮಾವ, ದಯವಿಟ್ಟು ನಾವು ಬಂದಿದ್ದೀನಿ ಮಾವ. ಅಂದ ಹಾಗೆ ದಯವಿಟ್ಟು ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಯಾಕಂದ್ರೆ ಇದೆಲ್ಲ ನನ್ನಿಂದಲೇ ಆಗಿರಬಹುದು.
ಅಣ್ಣ, ಹುಲಿ ಅಂತ ನಿನ್ನ ತಮ್ಮ ಜೀವಂತವಾಗಿ ನಿನ್ನ ಬಳಿ ಇದ್ದರು ನಿನಗೆ ಈ ಸ್ಥಿತಿ ಬಂದು ಒಡಗಿತೆ ಅಣ್ಣ. ಈಗ ಹೇಳಣ್ಣ, ನಿನ್ನ ಮೇಲೆ ಕೈ ಮಾಡಿದ ಆ ಗೌಡನ ಶಿರ ತಂದು ನಿನ್ನ ಪಾದದ ಮೇಲಿಡಲಿ, ಇಲ್ಲ ಅವನನ್ನು ಜೀವಂತ ಸುಟ್ಟವನ ಬೂದಿ ತಂದು ನಿನ್ನ ಹಣಿಗೆ ಹಚ್ಚಲಿ. ಹೇಳಣ್ಣ, ಹೇಳು ಬೇಗನೆ.
ಸತ್ತು ಹೋದ ಮಾತಿಗೆ ಎಷ್ಟು ಕೂಗಿ ಆದ್ರೂ ಪ್ರಯೋಜನ ಇಲ್ಲ ತಮ್ಮ. ಅದಕ್ಕೊಂದು ಒಳ್ಳೆ ಕಾಲ ಬಂದೇ ಬರುತ್ತದೆ. ಅಲ್ಲಿವರೆಗೆ ತಾಳ್ಮೆ ಕಳ್ಕೋಬಾರ್ದು ತಮ್ಮ, ತಾಳ್ಮೆ ಕಳ್ಕೋಬಾರ್ದಪ್ಪ.
ಯಾಕಣ್ಣ, ಈ ನಿನ್ನ ತಮ್ಮನ ಬಾಹುಬಲದ ಮೇಲೆ ನಿನಗೆ ನಂಬಿಕೆ ಇಲ್ಲವೇ? ಅಣ್ಣ, ನೀನೀಗಲೇ ನನಗೆ ಆಜ್ಞೆ ಮಾಡಿದರೆ ಸಾಕು, ಆ ಗೌಡನ ಶಿರ ತಂದು ದರ ದರ ಎಳೆದು ತಂದು ನಿನ್ನ ಪಾದದ ಮೇಲೆ ರಕ್ತದ ಹೊಗಳೆ ಆಡುತ್ತೇನಣ್ಣ.
ಈಗಿನ ಪರಿಸ್ಥಿತಿ ಹಾಗಿಲ್ಲ ಸೋದರ. ಆ ನೀಚ ಗೌಡ ನನಗೆ ಈ ಸ್ಥಿತಿ ಮಾಡಿದಲ್ಲದೆ ಈ ರವಿಕಾಂತನ ಕತೆ ಮುಗಿಸಲಿ ಅಂದು ಈ ನಿನ್ನಿಂದಲೇ ಹೇಳ್ತಾನಪ್ಪ.
ಹಾಗಾದ್ರೆ ನಾವೆಲ್ಲರೂ ಒಟ್ಟಾಗಿ ಇಲ್ಲಿಂದ ಹೋಗೋಣವೇ?
ಆಸರೆ ನೀಡಿ ಜೋಪಾನ ಮಾಡಿದವರಿಗೆ ಮೋಸ ಮಾಡಬಾರ್ದು ರಾಧಿಕಾ. ನಿಧಾನವಾಗಿ ರವಿಕಾಂತನ ಮನಸ್ಸು ಬದಲಾಯಿಸಿ ನಮಗಾದ ಅನ್ಯಾಯವನ್ನು ಹೇಳಿ ಅವನಿಂದಲೇ ಅವನು ಎಲ್ಲ ಸರಿ ಮಾಡುತ್ತೇನೆ ರಾಧಿಕಾ.
ಅಣ್ಣ, ನಿನಗೆ ಈ ಸ್ಥಿತಿ ಬಂದು ಒಡಗಿದರು ನಾನು ಅಲ್ಲಿವರೆಗೆ ಕೈ ಕಟ್ಟಿ ಕುಳಿತುಕೊಳ್ಳಲಿ? ಛೇ, ಸಾಧ್ಯವಿಲ್ಲ. ಕುರಿ ಹಾಲು ಕುಡಿದ ಬೆಳೆದ ಗಂಡದ ಪುಂಡ ಹುಲಿಗೆ ಸೇಡಿಗೆ ಸೇಡು, ಮುಯಿಗೆ ಮುಯ್ಯ ಮತ್ತೆ ಪ್ರತಿರಾಕ್ತರ ಹರಿಸ್ತಾನಣ್ಣ. ಬೇಗ ನನಗೆ ಅಪ್ಪಣೆ ಕೊಡು.
ಅಣ್ಣ ಅಂದ್ರೆ ಯಾರಿಗೆ ಸಮಾನ?
ಹೆತ್ತ ತಂದೆಗೆ ಸಮಾನ, ಮತ್ತೆ ದೇವರಿಗೆ ಸಮಾನ.
ಹಾಗಂತ ನನ್ನ ಮಾತು ಕೇಳು, ನೀನು ಇಲ್ಲಿಂದ ಹೋಗಿಬಿಡು. ನನಗೆ ಔಷಧಿ ಹಾಕು ವೇಳೆ ಆಯ್ತು. ಆ ರವಿಕಾಂತ್ ಬರ್ತಾ ಇದ್ದಾನಪ್ಪ.
ಆಯ್ತಣ್ಣ, ಆಯ್ತು, ಹೋಗ್ತೀನಿ ಕಣಣ್ಣ. ಕೊನೆಗೆ ನಿನ್ನ ಕಣ್ಣಿಗೆ ಔಷಧಿ ಹಾಕುವ ಒಂದು ಅವಕಾಶನಾದ್ರೂ ಕೊಡಣ್ಣ. ಅಲ್ಪ ಸ್ವಲ್ಪ ಸೇವೆನಾದ್ರೂ ಮಾಡಿ ಹೋಗ್ತೇನೆ ಕಣಣ್ಣ.
ಆಯ್ತು ಜಯ, ಔಷಧಿ ಬಾಟ್ಲಿ ತಮ್ಮನ ಕೈಯಲ್ಲಿ ಕೊಡು.
ಆಗ್ಲಿ ಸ್ವಾಮಿ, ಬನ್ನಿ, ಮೊದಲು ನೀವು ಕುಳಿತುಕೊಳ್ಳಿ.
ಕಣ್ಣಿಗೆ ಕಾಣದ ನಾಟಕಕಾರ.
ಅಯ್ಯೋ ಅಮ್ಮ, ಉರಿ ಉರಿ ಜಯ, ಇದು ಔಷಧಿ ಅಲ್ಲ, ಬಹಳ ಉರಿತಾ ಇದೆ ಜಯ.
ಅತ್ತಿಗೆ, ಇದು ಕಣ್ಣಿನ ಔಷಧಿ ಅಲ್ಲವೇ? ಮತ್ತೆ ಹಾಗಾದರೆ ಏನಿದು?
ಏನಂದು ಹೇಳಿ ಸೋದರ, ಔಷಧಿ ಕಣ್ಣಲ್ಲಿ ಹಾಕಿಸಿಕೊಂಡ ತಕ್ಷಣವೇ ಕಾನು ಕಣ್ಣಲ್ಲಿ ಉರಿ ಉರಿ ಎತ್ತಿ ಬಿದ್ದಂಗ ಆತು ತಮ್ಮ. ಇದರಲ್ಲಿ ಏನ ಮೋಸವಿದೆ? ಬೇಗ ನೀವು ಇಲ್ಲಿಂದ ಹೊರಟು ಹೋಗಿಬಿಡು ಸೋದರ.
ಬಾಬಾ, ಯಾಕೆ ಬಾಬಾ, ಯಾಕೆ ಈ ರೀತಿ ಆಯ್ತು ಬಾಬಾ? ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ
ನಿಜವನ್ನೇ ಹೇಳ್ತಾ ಇದ್ದಾನೆ ಮಗಳೇ, ಇದು ದಿನಾಲು ಹಾಕುವಂತೆ ಔಷಧಿ ಇಲ್ಲ ಮಗಳೇ.
ಬಾಬಾ. ಏನ್?
ಇದರಲ್ಲಿ ಏನ ಮೋಸವಿದೆ? ಈ ಆಘಾತ ಹೊರಬೀಳು ಮುನ್ನ ನೀವು ಇಲ್ಲಿಂದ ಹೊರಟು ಹೋಗಿದ್ರೆ ನನ್ನ ಮ್ಯಾಲ ಆನಾಗಿದೆ ಮಗಳೇ.
ಅಣ್ಣ, ಮತ್ತೆ ತಮ್ಮನ ಕೈ ಯಾರೇ, ಮತ್ತೆ ತಮ್ಮನ ಕೈ ಯಾರನಿಗೆ ವಿಷ ಕುಡಿಸಂತಾಯ್ತಲ್ಲಣ್ಣ. ಅತ್ತಿಗೆ,
ಮೈದುನ, ಇದೇನಪ್ಪ, ಇದು ಔಷಧಿ ಅಲ್ಲವೇ? ಅಂದ್ರೆ ಇದೇನು ಮೈದುನ, ಇದೇನು?
ಅಣ್ಣ.
ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಕಣ್ಣಿಗೆ ಕಾಣದ ನಾಟಕಗಾರ, ನಿನಗೆ ನನ್ನ ನಮಸ್ಕಾರ.
ಸ್ವಾಮಿ, ನಿಮಗೇನಾಗ್ತಾ ಇದೆ? ಮಾತಾಡ್ರಿ, ಏನಾದ್ರೂ ಮಾತಾಡಿ.
ಏನೊಂದು ಹೇಳ ತೀರ್ದಾಗಿದೆ ಜಯ. ತಮ್ಮ ರವಿಕಾಂತ್ ಬಂದು ಕೇಳಿದ್ರೆ ಏನೆಂದು ಹೇಳಲಿ? ಇದು ಅವನ ತಂದ ಔಷಧಿ ಈ ರೀತಿ ಆಯ್ತು ಅಂತ ಹೇಳಲಿ? ಛೇ, ಈ ಸಂಕಟಕ್ಕೆ ಮತ್ತೊಂದು ಸಂಕಟವೇ.
ಅಣ್ಣ, ಏಕೆ ಈ ರೀತಿ ಸಂಕಟ ಪಡುತ್ತಿರುವೆ ಅಣ್ಣ? ಕಣ್ಣಿಗೆ ಏನಾದರೂ ಬಡಿಸಿಕೊಂಡೇನಣ್ಣ?
ಇಲ್ಲಪ್ಪ ಇಲ್ಲ, ಸಮಯಕ್ಕೆ ಅನುಸಾಗರ ಅನುಸಾರವಾಗಿ ಕಾಗುಸದಿ ಹಾಕಿಸಿಕೊಂಡ ತಕ್ಷಣವೇ ಕಾಣು ಕಣ್ಣಲ್ಲಿ ಉರಿ ಉರಿ ಎತ್ತಿ ಬಿದ್ದಂಗ ಆದತೋ ತಮ್ಮ, ಬಹಳ ಸಂಕಟ ಆದತೋ ತಮ್ಮ.
ಹೌದೇ ತಾಯಿ ಅತ್ತಿಗೆ, ಕೋಡಿಲಿ ಔಷಧಿಯನ್ನು. ಅತ್ತಿಗೆ ಗಾತಾಯ್ತು, ಅತ್ತಿಗೆ ಗಾತಾಯ್ತು. ನಾನು ಏನು ಮಾಡಬೇಕೆಂದಿನೋ ಅದು ಎಲ್ಲ ಕೆಲಸ ಹಾಳಾಗಿ ಹೋಯ್ತು ಅತ್ತಿಗೆ.
ಯಾಕೋ ತಮ್ಮ, ಏನಾಯ್ತು? ಇದನ್ನೇನ್ ಹೇಳ್ತಾ ಇದೀಯ ನೀನು?
ಅಲ್ಲಮ್ಮ ಅಲ್ಲ, ಇದು ನಾನು ತಂದಿಟ್ಟ ಔಷಧಿ ಅಲ್ಲ. ನಾನು ಹೊರ ಹೋದ ನಂತರ ಇಲ್ಲಿಗೆ ಯಾರಾದರೂ ಹೊರಪರಿಚಿತವರು ಬಂದಿದ್ದರೆ? ಯಾಕಮ್ಮ ಮೌನವಾಗಿ ನಿಂತು ಬಿಟ್ರಲ್ಲ? ಯಾರಾದರೂ ಇಲ್ಲಿಗೆ ಹೊರಪರಿಚಿತರು ಬಂದಿದ್ದರೆ?
ಇಲ್ಲ ಸೋದರ, ಇಲ್ಲಿ ಯಾರು ಬಂದಿಲ್ಲಪ್ಪ.
ನಿನಗೆ ಹೇಗೆ ಗೊತ್ತಣ್ಣ? ಎರಡು ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡು ಕಣ್ಣದ ಕಾಣದ ಇರುವ ನಿನಗೆ ಇಲ್ಲಿಗೆ ಬಂದ ಹೋದರ ವಿಷಯ ನಿನಗೆ ಹೇಗೆ ಗೊತ್ತಣ್ಣ? ಇದರಲ್ಲಿ ಏನೋ ಮೋಸವಾಗಿದೆ. ಇದು ನಾನು ತಂದಿಟ್ಟ ಔಷಧಿ ಅಲ್ಲ, ಎಲ್ಲ ದುರ್ವಿಧಿಯೇ. ನಾನೇನು ಮಾಡಬೇಕೆಂದಿನೋ ಅದು ಎಲ್ಲ ಕೆಲಸ ಹಾಳಾಗಿ ಹೋಯ್ತು. ಈ ರೀತಿ ಈ ರೀತಿ ಸತ್ಯದ ಕಣ್ಣಿಗೆ ಮಣ್ಣೆರಚಿ, ಈ ರೀತಿ ನ್ಯಾಯಾಲಯ ಸಮ ಮಾಡಿ ನಾನು ತೋಡಿಕೊಂಡಿರೋ ಬಾಯಿಯೊಳಗೆ ನಾನೇ ಆತ್ಮಹತ್ಯೆ ಮಾಡಿಕೊಂಡು ಸತ್ತಂತೆ ಆಯ್ತು. ಏ ದೈವವೇ, ಎಲ್ಲಿ ಹುಡುಕಲಿ ನನ್ನ ನ್ಯಾಯ ದೇವರನ್ನು? ಈಗ ನನ್ನ ರಕ್ತ ಕುದಿಯುತ್ತಿದೆ, ನನ್ನ ರೋಷ ಉಕ್ಕುತ್ತಿದೆ. ಹೇಳುವತ್ತಿಗೆ ಯಾರು ಬಂದಿದ್ದರು ಇಲ್ಲಿಗೆ?
ತಮ್ಮ, ನಾನೇನಂತ ಹೇಳ್ಬೇಕಪ್ಪ ಮೈದುನ? ನಾನೇನ್ ಹೇಳ್ಬೇಕೆನ್ನೋದು ನನಗೊಂದು ತಿಳಿತಾ ಇಲ್ಲಪ್ಪ.
ಇಲ್ಲಮ್ಮ, ಈ ಮೌನಕ್ಕೆ ಸಮಯ ಮಾರ್ಗ ಸಾಧಿಸಿ ಇದರ ಗುಟ್ಟು ಏನಂತ ತಿಳ್ತೀನಿ. ಇರ್ಲಿ ಬಾರಣ್ಣ, ಆಸ್ಪತ್ರೆಗೆ ಹೋಗಿ ಬರೋಣ.
ಶಿಶುವೆ ಜೋಗುಳ ಹಾಡುವುದು, ಇರುಳಲಿ ಸೂರ್ಯನು ತೋರುವನು ಮಹಿಮನೆ.